ಈ ಬಾರಿ ಬಿಗ್ ಬಾಸ್ ಕನ್ನಡ ಸೀಸನ್ ಭಾರಿ ಯಶಸ್ಸನ್ನ ಕಂಡಿದೆ. ಅದು ಯಶಸ್ಸು ಕಂಡು ತುಂಬಾ ದಿನಗಳೇ ಕಳೆದಿವೆ. ಅದ್ಯಾಕಪ್ಪ ಈಗ ಈ ವಿಷಯ ಅಂತ ಅನ್ಕೋಬೇಡಿ. ವಿಷಯ ಅದಲ್ಲ. ಬಿಗ್ ಬಾಸ್ ನಡೆಸಿಕೊಡುವ ಕಿಚ್ಚ ಸುದೀಪ್ ಬಗ್ಗೆ ಜನರಲ್ಲಿ ಒಂದು ಕುತೂಹಲ ಇಂದಿಗೂ ಉಳಿದಿದೆ. ಬಿಗ್ ಬಾಸ್ ಕಾರ್ಯಕ್ರಮ ನಡೆಸಿಕೊಡಲು ಕಿಚ್ಚ ಎಷ್ಟು ಸಂಭಾವನೆ ಪಡೆಯುತ್ತಾರೆ ಎಂಬ ಕುತೂಹಲ ಜನರಲ್ಲಿ ಉಳಿದೇ ಇದೆ. ಈಗ ನಾವು ಕೂಡ ಅದೇ ವಿಷಯವನ್ನ ಚರ್ಚೆಗೆ ತಂದಿದ್ದೇವೆ. ಕನ್ನಡದಲ್ಲಿ ಬಿಗ್ ಬಾಸ್ ಸೀಸನ್ ಆರಂಭವಾದಾಗಿನಿಂದಲೂ ಕಿಚ್ಚ ನಿರೂಪಣೆಯ ಹೊಣೆ ಹೊತ್ತಿದ್ದಾರೆ. ಅಭಿಮಾನಿಗಳು ಇಂದಿಗೂ ಕಿಚ್ಚನ ನಿರೂಪಣೆ ಇರಲಿ ಎನ್ನುತ್ತಿದ್ದಾರೆ. ಕಿಚ್ಚನ ಸಂಭಾಷಣೆ, ಪ್ರತಿಕ್ರಿಯೆ, ತಮಾಷೆ ಎಲ್ಲವೂ ಜನರಿಗೆ ತುಂಬಾ ಅಚ್ಚುಮೆಚ್ಚು. ಆದ್ರೆ ಈಗ 12ನೇ ಸೀಸನ್ಗೆ ಕಿಚ್ಚ ಇರುವುದಿಲ್ಲ ಎನ್ನಲಾಗ್ತಾ ಇದೆ. ಇದಕ್ಕಾಗಿಯೋ ಏನೋ ಕಿಚ್ಚ ಬಿಗ್ ಬಾಸ್ಗೆ ಪಡೆಯುತ್ತಿರುವ ಸಂಭಾವನೆ ಬಗ್ಗೆ ಚರ್ಚೆಗಳು ಆರಂಭವಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಕುರಿತು ಅಭಿಮಾನಿಗಳು ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಪ್ರತಿ ಸೀಸನ್ಗೆ ಕಿಚ್ಚ ಪಡೆಯುತ್ತಿರುವ ಸಂಭಾವನೆ ಎಷ್ಟು? ಸುದೀಪ್ ಸ್ವತಃ 12ನೇ ಸೀಸನ್ ಅನ್ನು ನಿರೂಪಣೆ ಮಾಡುವುದಿಲ್ಲ ಎಂದು ತಮ್ಮ ಎಕ್ಸ್ ಖಾತೆ ಮೂಲಕ ತಿಳಿಸಿದ್ದಾರೆ. ಅಂದಿನಿಂದ ಅವರ ಅಭಿಮಾನಿಗಳು ಹಾಗೂ ವೀಕ್ಷಕರು ಕಿಚ್ಚನ ನಿರೂಪಣೆ ಇಲ್ಲದೆ ಬಿಗ್ ಬಾಸ್ ಶೋ ನೋಡುವುದಿಲ್ಲ ಅಂತ ಹಠ ಹಿಡಿದು ಕೂತಿದ್ದಾರೆ. ಅಭಿಮಾನಿಗಳ ಹಠದಿಂದಾಗಿ ಕಿಚ್ಚ ಮತ್ತೆ ಬಿಗ್ ಬಾಸ್ ಆಗುತ್ತಾರೆ ಎಂಬುದನ್ನ ಕಾಯ್ದು ನೋಡಬೇಕಿದೆ. ಕಿಚ್ಚ ಸುದೀಪ್ ಕಳೆದ 3 ಸೀಸನ್ಗೆ 15 ಕೋಟಿ ರೂಪಾಯಿ ಸಂಭಾವನೆ ಪಡೆದಿದ್ದಾರೆ ಎನ್ನಲಾಗ್ತಾ ಇದೆ. ಅಂದ್ರೆ ಕಿಚ್ಚ ಸುದೀಪ್ ಕಳೆದ 3 ಸೀಸನ್ಗಳಲ್ಲಿ ಪ್ರತಿ ಸೀಸನ್ಗೆ ಸರಾಸರಿ 5 ಕೋಟಿ ರೂಪಾಯಿ ಸಂಭಾವನೆ ಪಡೆದಿದ್ದಾರೆ ಎಂಬುದು ಸಾಮಾಜಿಕ ಜಾಲತಾಣದ ಚರ್ಚೆಯಿಂದ ತಿಳಿದು ಬಂದಿದೆ. ಆದರೆ ಕಿಚ್ಚ ಸುದೀಪ್ ಆಗಲಿ, ಕಲರ್ಸ್ ಕನ್ನಡ ಆಗಲಿ ಈ ಬಗ್ಗೆ ಅಧಿಕೃತವಾಗಿ ಇದುವರೆಗೂ ಮಾಹಿತಿ ಹಂಚಿಕೊಂಡಿಲ್ಲ. ಸುದೀಪ್ ಈಗ ಮ್ಯಾಕ್ಸ್ ಯಶಸ್ಸಿನ ಅಲೆಯಲ್ಲಿ ತೇಲುತ್ತಿದ್ದಾರೆ. ಈ ಸಕ್ಸಸ್ ಬೆನ್ನಲ್ಲೇ ಈಗ ಬಿಲ್ಲರಂಗ ಭಾಷಾ ಚಿತ್ರದಲ್ಲಿ ನಟಿಸಲು ಮುಂದಾಗಿದ್ದಾರೆ. ಆದ್ರೆ ಬಿಗ್ ಬಾಸ್ ಅಭಿಮಾನಿಗಳ ಕನಸನ್ನ ಕಿಚ್ಚ ನುಚ್ಚು ನೂರು ಮಾಡದಿರಲಿ, ಮತ್ತೆ ಬಿಗ್ ಬಾಸ್ ಆಗಿ ಜನರ ಮುಂದೆ ಬರಲಿ ಎಂಬುದು ಅಭಿಮಾನಿಗಳ ಆಶಯವಾಗಿದೆ. ಅಭಿಮಾನಿಗಳ ಕನಸು ಈಡೇರಲಿ ಎಂಬುದು ನಮ್ಮ ಬಯಕೆಯಾಗಿದೆ.